ಸೊ ಮಾನಸ ಸರೋವರ ಪ್ರಶ್ನೋತ್ತರ ಸರಣಿಗೆ ನಿಮಗೆಲ್ಲ ಸ್ವಾಗತ. ನಮ್ಮ ಜೊತೆಗೆ ಪ್ರವೀಣ್ ನಾಯಕ್ ಸರ್ ಇದ್ದಾರೆ. ಇದರಲ್ಲಿ ಒಂದು ಚಲುವ PC ಅಂತ ಒಬ್ಬರು ನಂಬರ್ ಒಬ್ಬರು ಮೆಸೇಜ್ ಮಾಡಿದ್ದಾರೆ, ಕಮೆಂಟ್ ಮಾಡಿದ್ದಾರೆ. ಪ್ರವೀಣ್ ಸರ್, 65 ವರ್ಷಗಳ ಹಿಂದೆ ನೀವೆಲ್ಲಿದ್ರಿ? ಯಾಕಂದ್ರೆ ಇವರು 65 ವರ್ಷ ಅಂತ ಸರ್ ಹೇಳಿರೋದ್ರಿಂದ 63 ಅಂತ ಹೇಳಿದ್ರೆ ಅವ್ರು 2 ವರ್ಷ ಜಾಸ್ತಿ ಮಾಡಿದ್ದಾರೆ.
63 ಅಂತ ಹೇಳಿದ್ದೀನಿ. ಅಲ್ಲ, ಅದ್ರ ಮುಂಚೆ ಎಲ್ಲಿದ್ರಿ ನೀವು ಅಂತ?
ಅದೇ 63 ಅಂದರೆ ಹುಟ್ಟಕ್ಕಿಂತ ಮುಂಚೆ ನೀವೆಲ್ಲಿದ್ರಿ? ಮುಂದಿನ 50 ವರ್ಷಗಳಲ್ಲಿ, ಅಂದರೆ 50 ವರ್ಷಗಳಲ್ಲಿ ಸರ್ ಇರಲ್ಲ ಅಂತ ಅನ್ಕೊಂಡು ಅವ್ರು ಕೇಳ್ತಾ ಇದ್ದಾರೆ. ಆವಾಗ 113 ವರ್ಷ ಆಗಿರುತ್ತೆ ನಿಮಗೆ.
ಹೌದು,
ಹಾಂ, 113 ವರ್ಷ ಆದಮೇಲೆ ನೀವು ಇರಲ್ಲ ಅನ್ಕೊಂಡು ನೀವು ಎಲ್ಲಿರ್ಬೋದು? ಇದಕ್ಕೂ ಉತ್ತರ ಇರಬೇಕಲ್ವಾ, ದಯವಿಟ್ಟು ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿ.
ಓಕೆ. ಇಲ್ಲಿ ನೋಡಿ, ಇಲ್ಲಿ ಇವಾಗ ನೀವು ಬಂತಲ್ಲ ಜೀವ, ಲಾಸ್ಟ್ ಕಳೆ ಸಂಚಿಕೆಯಲ್ಲಿ ಮಾತಾಡಲ್ಲ, ಜೀವ ಹೋಯಿತು ಎಲ್ಲೋಯ್ತು ಅಂತ. ಜೀವ ಎಲ್ಲೂ ಹೋಗಿಲ್ಲ, ಜೀವ ಎಲ್ಲಿಂದನೂ ಬಂದಿಲ್ಲ. ಈ 65 ವರ್ಷದ ಮುಂಚೆ ಎಲ್ಲಿದ್ದೆ ನಾನು ಅಂತಂದರೆ, ನಾನು ಏನು ನಾವು ಈ ಪ್ರಕೃತಿ ಶಕ್ತಿ ಅಂತ ಕರಿತೀವಲ್ಲ, ಅದ್ರಲ್ಲಿ ಒಂದಾಗಿದ್ದೆ. ಪ್ರಕೃತಿ ಪಂಚಭೂತಗಳು ಅಂತ ಏನು ಕರಿತೀವಿ ಅದ್ರಲ್ಲಿ ಒಂದಾಗಿದೆ. It's huge. 62 ವರ್ಷದಿಂದ, ಅಂದರೆ 63 ವರ್ಷ ಹೆಚ್ಚು ಕಮ್ಮಿ ನಾನು ಹುಟ್ಟಿದಾಗ ಆ ಶಕ್ತಿಯ ಒಂದು ಪ್ರಭಾವದಿಂದ, ಆ ಶಕ್ತಿಯ ಒಂದು ತಿಕ್ಕಾಟದಿಂದ, ಆ ಶಕ್ತಿಯ ಒಂದು ಸೆಳೆತದಿಂದ ಒಂದು ವೀರ್ಯಾಣುವಾಗಿ ನಾನು ಹುಟ್ಟುತ್ತೀನಿ. ಆವಾಗ ಹುಟ್ಟಿದೆ ಅಂತೀನಿ ನಾನು. ಅಲ್ಲಿವರೆಗೂ ಎಲ್ಲಿದ್ದೇ ಅಲ್ಲ, ಎಲ್ಲಿಂದನೂ ಬಂದೇ ಅಲ್ಲ, ಅದು ಜನ್ಮ ತಾಳುತ್ತೆ. ಈಗ ಇನ್ನು 50 ವರ್ಷ ಹೇಳಿದ್ದಾರೆ, ನನಗೆ ಗೊತ್ತಿಲ್ಲ ನಾನು ಎಷ್ಟು ವರ್ಷ ಬದುಕ್ತೀನಿ ಅಂತ. 50 ವರ್ಷ ಅಂತೂ ಖಂಡಿತ ಬದುಕೋದು ಸುಲಭ ಅಲ್ಲ, 113 ವರ್ಷ. ಆಮೇಲೆ ಅದು ಹೇಳ್ತಾರಲ್ಲ, ಒಂದು ಇದಿದೆ, ಸಾಕಪ್ಪ ನನಗೆ ಜೀವನ ಕರ್ಕೊಂಬಿಡಪ್ಪ ಅನ್ನೋ ಲೆವೆಲ್ಗೆ ನಾವು ಇರಬಾರ್ದು ಅಂತ. ಹಣ್ಣು ಮುದುಕರಾಗಿ ಕಳ್ಳು ಕಣ್ಣು ಕಿವಿ ಎಲ್ಲ ಶಕ್ತಿ ಇಲ್ಲದೆ ಏನಿದ್ದೇನು ಮಾಡೋದು, ಹೋದರೆ ಒಳ್ಳೇದು. ಅದು ಮುಂಚೆ ಇನ್ನೊಬ್ಬರು ಭಾರ ಆಗಿ ಬದುಕೋ ಬದಲು ಅಂತಿರೋದು ನಾನು. ಆದ್ದರಿಂದ ಆವಾಗ ಏನಾಗ್ತೀನಿ ಹಾಗಾದ್ರೆ, ಅದಾದಮೇಲೆ 50 ವರ್ಷ ಆದಾಗ ಎಲ್ಲಿರ್ತೀನಿ ಅಂದರೆ ಇದೇ ಪಂಚಭೂತಗಳಲ್ಲಿ ಮತ್ತೆ ಇರ್ತೀನಿ ನಾನು, ಒಂದಾಗಿರ್ತೀನಿ. ಅಲ್ಲಿ ಪಾರ್ಟಾಗಿ ಹೋಗಿ ಸಿಕ್ಕಾಕೊಂಡು ಇನ್ನೆಲ್ಲ ಹುಡ್ಕು, ಅಲ್ಲೇ ಒಂದು ಸಣ್ಣ ಪಾರ್ಟಾಗಿ ಸಿಕ್ಕೊಂಡು ಎಲ್ಲ ಹುಡ್ಕೊಂಡು ಇನ್ನೊಂದು ಬಾಡಿ ಹುಡ್ಕೊಂಡಲ್ಲ, ಅದ್ರಲ್ಲಿ ಒಂದಾಗ್ತೀನಿ. ಅದು ನಿರಂತರವಾಗಿ ಅದು ಕೆಲಸ ಆಗ್ತಾನೇ ಇದೆ. ಆ ಪಂಚಭೂತಗಳು ನೋಡಿ, ಇವಾಗ ಒಂದೇ ಸಿಂಪಲ್ ಆಲೋಚನೆ ಮಾಡಿ ನೋಡಲಿ, ಆವಾಗಲೇ ನಮ್ಗೆ ಅರ್ಥ ಆಗೋದು. ಈ ಒಂದು ಭೂಮಿ ಬಿಟ್ಟು ಎಲ್ಲೂ ಜೀವಿಗಳಿಲ್ಲ ಸದ್ಯಕ್ಕೆ ನಮ್ಮ ಸೂರ್ಯಮಂಡಲದಲ್ಲಿ.
ಸೂರ್ಯಮಂಡಲ ಅಲ್ಲ, ಈಗ ನಾವು ಸುಮಾರು ನೂರಾರು ಜ್ಯೋತಿರ್ವರ್ಷಗಳನ್ನ ದಾಟಿ ಹೋದ್ರೂ ಕೂಡ ಸದ್ಯಕ್ಕಂತೂ ಕಂಡಿಲ್ಲ.
ಗೊತ್ತಿಲ್ಲ ನಮ್ಗೆ ಇನ್ನೊಂದು ನಕ್ಷತ್ರ ಸುತ್ತ ಯಾವ ಗ್ರಹದಲ್ಲಿ ಎಲ್ಲಿದ್ದಾರೋ ನಮಗೆ ಗೊತ್ತಿಲ್ಲ. ಏಲಿಯನ್ಸ್ ಅಂತ ಮಾತಾಡ್ತೀವಿ ಅಷ್ಟೇ, ಅದು ಯಾವುದಕ್ಕೂ ಪ್ರೂಫ್ ಇಲ್ಲ, ಕರೆಕ್ಟಾಗಿ ಸಿಕ್ಕಿಲ್ಲ. ಈಗ ಇಲ್ಲಿರುವಾಗ ಇಲ್ಲಿ ಮಾತ್ರ ಯಾಕೆ ಜೀವಿ ಇದೆ ಅಂದರೆ ನಿಮ್ಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇಲ್ಲಿ ಗಾಳಿ ಇದೆ, ಆಕ್ಸಿಜನ್ ಇದೆ, ನೀರಿದೆ, ಬೆಂಕಿ ಇದೆ, ಗಿಡ ಮರಗಳಿದ್ದಾವೆ, nature ಸಮೃದ್ಧವಾಗಿದೆ. ಇವೆಲ್ಲ ಇರೋದ್ರಿಂದ ನಾನು ಇಲ್ಲಿರೋದು, ಎಲ್ಲ ಜೀವಿಗಳೂ ಇರೋದು. ಸೊ ನನ್ನ ಜನ್ಮಕ್ಕೆ ಕಾರಣ ಇವು ಇರಲೇಬೇಕು, ಯಾಕಂದರೆ ನಾನು ಬದುಕೋದಕ್ಕೂ ಇವೇ ಕಾರಣ. ಇದಿಲ್ದಿದ್ರೆ ನಾನು ಬದುಕೋಕ್ಕಾಗಲ್ಲ. ಅದರಿಂದ ಇಲ್ಲಿ ಮಾತ್ರ ನಾನು ಮಂಗಳ ಗ್ರಹದಲ್ಲಿ ಹುಟ್ಟಲ್ಲ, ಮಂಗಳದಲ್ಲಿ ಗಂಡ ಹೆಂಡತಿ ಹೆಣ್ಣುಗಳನ್ನ ಹಾಕಿದ್ರು ಕೂಡ ಅಲ್ಲಿ ಮಕ್ಕಳು ಹುಟ್ಟೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಥರ ಇಲ್ಲಿ ಪೂರಕವಾಗಿರೋದ್ರಿಂದ ಹುಟ್ಟುತ್ತಾ ಇದ್ದೀವಿ ನಾವು. ಇಲ್ಲೇ ಎಲ್ಲ ಜೀವಿಗಳು ಹುಟ್ಟುತ್ತಾ ಇದೆ. ಎಲ್ಲ ಆದಮೇಲೆ ಮತ್ತೆ ಇದ್ರೊಳಗೆ ಈ ಒಂದು ಶಕ್ತಿ ಒಳಗೇ ನಾವು ಒಂದಾಗ್ಬಿಡ್ತೀವಿ, ಒಂದಾಗ್ತೀವಿ. ಸಮುದ್ರದಿಂದ ಒಂದಿಷ್ಟು ನೀರು ಹೊರಗೆ ತೊಗೊಂಡೆ, ಅದು ಕೈ ತೊಳೆಯೋಕ್ಕಾಗೋಯ್ತು. ಆಮೇಲೆ ಆ ನೀರಲ್ಲಿ ಸಮುದ್ರಕ್ಕೆ ಹೋದರೆ ನಾನು ಅದೇ ಬಾಕ್ಸೆ ತಿರುಗೋ ಥರ ಕಾಲ ಸೇರಿ ಒಂದಾಯ್ತು ಅಷ್ಟೇ ಅದು. ಆಮೇಲೆ ಆ ನೀರು ಹರ್ಕೊಂಡು ಹೋಗಿ ಮತ್ತೆ ಅಲ್ಲಿ ಸೇರ್ಕೊಂತು ಅಂದರೆ ಅದು ಒಂದಾಯಿತು ಅಂತ. ಅದೇ ಮತ್ತೆ ಅದೇ ನೀರು ತಂದೆ ನೋಡಿ ತಿರ್ಗಾ ಇನ್ನೊಂದು ಇದು ಕೊಡ್ತೀನಿ ಅಂದರೆ ಆಗೋದಿಲ್ಲ. ನೀರು ತೊಗೋಬೋದು ನೀವು ಅಷ್ಟೇ. ನೀರು ಬರುತ್ತೆ ಒಂದು ಬೊಕ್ಸೆ ಅಥವಾ ಒಂದು ಮೊಗದಷ್ಟು ಬರುತ್ತೆ ನಿಮಗೆ. ಅದೇ ಅದೇ ಇದು ಇದೇ ಅದು ಆಗೋದಿಲ್ಲ. ಇದು ಶಕ್ತಿಲಿ ಒಂದಾದಾಗ ಮುಗಿದೋಯ್ತು, ಅದು ಯೂನಿವರ್ಸಲ್. ಅದೇ ರೀತಿ ಮನುಷ್ಯ ಆವಾಗ ನಾನು ಒಂದಾಗಿರ್ತೀನಿ. ಇಷ್ಟು ಹೇಳ್ಬೋದು ಅವ್ರಿಗೆ ಆನ್ಸರ್.